ಇತ್ತೀಚಿನ ಕೆಲವು ಘಟನೆಗಳು ನಾವು ನೋಡಿದಾಗ ಮತ್ತೆ ಮತ್ತೆ ಭಾರತ ಶಿಲಾಯುಗದ ಕಾಲಕ್ಕೆ ಮರಳ್ತಾ ಇದೆಯೇನೆನ್ನುವಂಥ ಅನುಭವ ಆಗ್ತಾ ಇದೆ. ಕೆಲವು ಕಳೆದ ತಿಂಗಳು ಕೊಪ್ಪಳ ಜಿಲ್ಲೆಯ ಗ್ರಾಮವೊಂದರಲ್ಲಿ ದಲಿತ ವ್ಯಕ್ತಿಯೊಬ್ಬನಿಗೆ ಕ್ಷೌರ ಮಾಡಲು ನಿರಾಕರಿಸಿದ್ದಕ್ಕೆ ಆ ಜಗಳ ಅದ ಆ ಸಂಬಂಧಿಸಿದ ವ್ಯಕ್ತಿ ಯಾಕೆ ನನ್ನ ಜಾತಿ ತಾರತಮ್ಯದ ನಿರಾಕರಿಸಿದೆ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಆ ವ್ಯಕ್ತಿಯನ್ನು ಚೂರಿ ಇರಿದು ಕೊಲೆ ಮಾಡಿದ ಘಟನೆ ನಡೀತಾ ಇದೆ. ಆದರೆ ಅವರು ಅದಕ್ಕೆ ಕಾಸಿನ ವಿಷಯಕ್ಕೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅಲ್ಲಿ ಜಾತಿ ಇರುವುದಂತೂ, ಜಾತಿ ಕಾರಣಕ್ಕೆ ಅನ್ನೋದಂತೂ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದೇ ರೀತಿ ಉತ್ತರ ಪ್ರದೇಶದ ಲಕ್ನೋ ನಗರದ ಮನೆಯೊಂದರಲ್ಲಿ ನಿಮ್ಮ ಮನೆಯ ಒಳಗಡೆಗೆ ದನದ ಮಾಂಸ ಇದೆ ಅಂತ ಹೇಳ್ಬಿಟ್ಟು ಪೊಲೀಸರು ಮನೆಗೆ ದಾಳಿ ಮಾಡಿದಾಗ ಪಾಪ ಆ ಗೃಹಿಣಿ ಹೃದಯಾಘಾತದಿಂದ ಭಯಬಿದ್ದು ಮೃತರಾಗಿದ್ದಾರೆ. ಅದೇ ರೀತಿ ಮಹಾರಾಷ್ಟ್ರದ ನಾಸಿಕ್ನಿಂದ ಕಲ್ಯಾಣ್ ನಗರಕ್ಕೆ ಪ್ರಯಾಣಿಸುತ್ತಿದ್ದ ಟ್ರೈನಲ್ಲಿ ಎಪ್ಪತ್ತೆರಡು ವರ್ಷದ ವೃದ್ಧ ಮುಸ್ಲಿಂ ಸಮುದಾಯದ ವೃದ್ಧನೊಬ್ಬರ ಮೇಲೆ ಮೂವರಿಂದ ಅಥವಾ ನಾಲ್ಕು ಯುವಕರು ನೀನು ದನದ ಮಾಂಸವನ್ನು ಸಾಗಿಸ್ತಿದ್ದೀಯ ಅಂತ ಹೇಳ್ಬಿಟ್ಟು ನಿಂದಿಸಿ, ಅವ್ಯಾಚ ಶಬ್ದಗಳು ನಿಂದಿಸಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಆ ಯುವಕರು ರೈಲ್ವೆ ಸಿಬ್ಬಂದಿ ಮಕ್ಕಳಂತ ಹೇಳಲಾಗ್ತಾ ಇದೆ. ಅದೇ ರೀತಿ ದೆಹಲಿ ಮತ್ತು ಹರಿಯಾಣದ ಗಡಿಭಾಗದಲ್ಲಿ ಆರ್ ಎನ್ ಮಿಶ್ರಾ ಎನ್ನುವ ಒಬ್ಬ ಯುವಕನನ್ನು ಈ ಗೋರಕ್ಷಣೆ ಹೆಸರಲ್ಲಿ ಆ ಹತ್ಯೆ ಹತ್ಯಾಕಾರ ಹತ್ಯಾಕಾಂಡರು ಭಯೋತ್ಪಾದಕರು ದನದ ಮಾಂಸ ಸಾಗಿಸ್ತಿದ್ದಾನೆ ಅನ್ನೋ ಹೆಸರಿನಲ್ಲಿ ಆತನ ಮೇಲೆ ಗುಂಡು ಹಾರಿಸ್ಬಿಟ್ಟು ಹಲ್ಲೆ ಮಾಡಿದ್ದಾರೆ. ಈ ರೀತಿ ಕಳೆದ ಕೆಲವು ತಿಂಗಳಿಂದ ಒಂದು ತಿಂಗಳಲ್ಲೇ ನಡೀತಿರುವಂತಹ ಈ ಘಟನೆಗಳು ಬೆಚ್ಚಿ ಬೀಳಿಸುವಂಥ ಘಟನೆ ಮತ್ತು ದೇಶದ ಇಡೀ ಒಂದು ಸಾಮರಸ್ಯ ಸೌಹಾರ್ದಕ್ಕೆ ದೊಡ್ಡ ಸವಾಲಾಗ್ತಿದ್ದಾವೆ. ಮತ್ತು ನಮ್ಮ ಪ್ರಗತಿಪರದ ನಿಲುವುಗಳು, ಸಂಘಟನೆಗಳು, ಹೋರಾಟಗಳು ನಿಜಕ್ಕೂ ವಿಫಲಗೊಂಡಿವೆ ಎನ್ನುವಂಥ ಪ್ರಶ್ನೆ ನಮಗೆ ಕಾಡ್ತಾ ಚಿಂತನೆಗಳು ಸಹ ವಿಫಲಗೊಂಡು. ಇದೇ ರೀತಿ ಹರಿಯಾಣದ ಭದ್ರಾ ಎನ್ನುವ ಗ್ರಾಮದಲ್ಲಿ ಆಗಸ್ಟ್ ಇಪ್ಪತ್ತೇಳರಂದು ಪಶ್ಚಿಮ ಬಂಗಾಳದ ಮುಸ್ಲಿಂ ಯುವಕನನ್ನು ದನಮಾಂಸದ ಗೋಮಾಂಸ ಸಾಗಾಣಿಕೆಗೆ ಹೋಗ್ತದೆ ಅಂತ ಹೇಳ್ಬಿಟ್ಟು ಹಲ್ಲೆ ಮಾಡಿದ್ದಾರೆ ಅಂತ ನೋಡ್ತಾ ಇದ್ವಿ. ಇದೆಲ್ಲದಕ್ಕೂ ಹಿಂದೆ ಹೋದರೆ ಎರಡು ಸಾವಿರದ ಹದಿನೈದರಲ್ಲಿ ದಾದ್ರಿ, ಉತ್ತರ ಪ್ರದೇಶದ ದಾದ್ರಿಯಲ್ಲಿ ಅಖ್ಲಾಕ್ ಎನ್ನುವಂಥ ವ್ಯಕ್ತಿಯನ್ನು ಮಾರಣಾಂತಿಕ ಹಲ್ಲೆ ಮಾಡಿ ಕೊಲೆ ಮಾಡಿದ್ದು ನೋಡ್ತಾ, ಫ್ರಿಜ್ನಲ್ಲಿ ದನದ ಮಾಂಸ ಇಟ್ಟಿದೆಯಾ, ಮರ ಗೋಮಾಂಸ ಇಟ್ಟಿದೆ ಅಂತ ಹೇಳ್ಬಿಟ್ಟು ಹಲ್ಲೆ ಮಾಡಿ ಕೊಲೆ ಮಾಡಿದ್ದನ್ನು ನೋಡ್ತಾ ಇದ್ದೀವಿ. ಅಲ್ಲಿಂದ ಶುರುವಾದಂಥದ್ದು ಇನ್ನೂ ನಿಂತಿಲ್ಲ, ಹತ್ತು ವರ್ಷಗಳ ಮೇಲಾಯಿತು. ಇದು ಈ ಹತ್ಯಾಕೋರರು, ಗೋರಕ್ಷಣೆ ಹೆಸರಲ್ಲಿ ಈ ಪುಂಡರು, ಹತ್ಯೆಕೋರರು ಮತ್ತು ಭಯೋತ್ಪಾದಕರು ಈ ರೀತಿಯಾಗಿ ಹತ್ಯೆ, ಹಲ್ಲೆ, ದಾಳಿ ಮಾಡ್ತಿರೋದಕ್ಕೆ ಅವರನ್ನು ಬೆಳೆಸಿದ ಸಿದ್ಧಾಂತವೇ ಮುಖ್ಯ ಕಾರಣ. ಮತ್ತು ಮೋದಿಯ ನೇತೃತ್ವದ ಹತ್ತು ವರ್ಷಗಳ ಆಡಳಿತ ಏನಿದೆಯಲ್ಲ, ಅದು ಬಿತ್ತಿದ ದ್ವೇಷದ ಸಿದ್ಧಾಂತ, ಅನ್ಯ ದ್ವೇಷದ ಸಿದ್ಧಾಂತ, ಅನ್ಯ ಧರ್ಮದ ದ್ವೇಷದ ಸಿದ್ಧಾಂತವೇ ಇದಕ್ಕೆ ಮುಖ್ಯ ಕಾರಣ. ಮತ್ತು ಆರ್ ಎಸ್ ಎಸ್ ಕಳೆದ ತೊಂಬತ್ತು ವರ್ಷಗಳಿಂದ ಏನು ಬಿತ್ಕಂತ ಬರ್ತಿದೆಯಲ್ಲ ಅನ್ಯ ಧರ್ಮದ ದ್ವೇಷ, ದಲಿತರ ವಿರುದ್ಧದ ದ್ವೇಷ, ಜಾತಿ ತಾರತಮ್ಯವೇ ಈ ಎಲ್ಲ ಘಟನೆಗಳಿಗೆ ಕಾರಣ ಅಂತ ನಾವು ನೇರವಾಗಿ ಹೇಳಬೇಕಾಗುತ್ತೆ. ಈಗಾದರೂ ನಾವು ನಮ್ಮ ಹೋರಾಟ, ಸಂಘಟನೆ ಮತ್ತು ಚಿಂತನಾ ಕ್ರಮವನ್ನು ಮತ್ತಷ್ಟು ಹರಿತಗೊಳಿಸಿಕೊಂಡು ಮತ್ತಷ್ಟು ಸಕ್ರಿಯವಾಗಿ ನಾವು ಸಾರ್ವಜನಿಕವಾಗಿ ತೊಡಗಿಸ್ಕೊಳ್ಬೇಕಾಗತ್ತೆ. ಮತ್ತು ಈ ರೀತಿಯ ದುರಂತ ಘಟನೆಗಳು ಯಾವುದೇ ದೇಶಕ್ಕೂ ಶೋಭೆ ತರುವಂಥದ್ದಲ್ಲ ಮತ್ತು ಯಾವುದೇ ಸಮಾಜಕ್ಕೂ ಶೋಭೆ ತರುವಂಥದ್ದಲ್ಲ. ನಾಚಿಕೆಯಿಂದ ತಲೆ ತಗ್ಗಿಸೋದು ಮಾತ್ರವಲ್ಲ, ನಮ್ಮ ಅಸ್ತಿತ್ವವೇ ಪ್ರಶ್ನಾರ್ಹವಾಗುತ್ತೆ. ಇದನ್ನು ನಾವು ಇದರ ಬಗ್ಗೆ ನಾವು ಅರಿವಿರಬೇಕಾಗುತ್ತೆ. ಈ ಥರದ ಘಟನೆಗಳು ನಿಜಕ್ಕೂ ನಮ್ಮ ಮನುಕುಲದ ದುರಂತ ಅಂತ ಹೇಳಬೇಕಾಗುತ್ತೆ. ದೇಶವಂತೂ ಅತ್ಯಂತ ಶಿಲಾಯುಗದಲ್ಲಿ ಬದುಕ್ತಿರುವಂಥ ದೇಶ ಅಂತ ನಾವು ಅತ್ಯಂತ ವಿಷಾದದಿಂದ ಹೇಳಬೇಕಾಗುತ್ತೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈ ಸಿದ್ಧಾಂತವನ್ನು ಬೆಳೆಸಿದವರೇ ಇದಕ್ಕೆ ಮೂಲ ಕಾರಣ. ಹೇಗೆ ಗೋಡ್ಸೆ ಅಂತ ಭಯೋತ್ಪಾದಕನನ್ನು ಬೆಳೆಸಿದ ಸಿದ್ಧಾಂತವೇ ಗಾಂಧಿ ಹತ್ಯೆಗೆ ಕಾರಣ ಆಯಿತು, ಈ ಥರದ ಹತ್ಯೆಗಳು ಗೋರಕ್ಷಕರೇನು ಮಾಡ್ತಾ ಇದ್ದಾರೆ, ಇದಕ್ಕೆ ಅವರನ್ನು ಬೆಳೆಸಿದ ಸಿದ್ಧಾಂತವೇ ಕಾರಣ ಅಂತ ನಾವು ಹೇಳಬೇಕಾಗುತ್ತೆ. ಇನ್ನು ಮುಂದಾದರೂ ನಾವು ನಮ್ಮ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಇನ್ನು ಮುಂದಾದರೂ ಇಂಥ ಘಟನೆಗಳು ನಡಿಬಾರ್ದಂತ ನಾವು ಎಚ್ಚೆತ್ಕೊಳ್ಬೇಕಾಗುತ್ತೆ ಅಂತ ಹೇಳ್ತೀನಿ.